ಈ ಪೋಸ್ಟು ರಾಜ್ಯದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು YouTube ನಲ್ಲಿ ಹರಡುವ ಸುಳ್ಳು ಸುದ್ದಿಗಳ ವಿರುದ್ಧ ಎಚ್ಚರಿಕೆ ವಹಿಸುವಂತೆ ಕೇಳಿಕೊಂಡಿದೆ. ಯಾರು ಬೇಕಾದರೂ ತಮ್ಮ ಹೆಸರು ಬಳಸಿ ಅಥವಾ ಸುಳ್ಳು ಮಾಹಿತಿ ಹರಡಿ ಇತರರನ್ನು ತಪ್ಪುದಾರಿಗೆಳೆಯಬಹುದು. ಈ ರೀತಿಯ ಚಟುವಟಿಕೆಗಳು ಕಾನೂನು ಬಾಹಿರವಾಗಿದ್ದು, ಇದರ ವಿರುದ್ಧ ಕ್ರಮ ಕೈಗೊಳ್ಳಬಹುದು ಎಂದು ತಿಳಿಸಿದೆ. ಇಂದು ಸುಳ್ಳು ಸುದ್ದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗುತ್ತಿವೆ. ಇದು ಸಮಾಜದಲ್ಲಿ ಗೊಂದಲ ಮತ್ತು ದ್ವೇಷವನ್ನು ಹೆಚ್ಚಿಸುತ್ತದೆ. ಕಾನೂನಿನ ರಕ್ಷಣೆ. ಭಾರತೀಯ IT ನಿಯಮಗಳು ಮತ್ತು ನ್ಯಾಯ ಸಂಹಿತೆಯಂತಹ ಕಾನೂನುಗಳು ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಅವಕಾಶ ಮಾಡಿಕೊಟ್ಟಿವೆ. ಸಮಾಜದ ಹಿತದೃಷ್ಟಿಯಿಂದ ಸುಳ್ಳು ಸುದ್ದಿಗಳಿಂದಾಗಿ ಜನರು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಹಾಗಾಗಿ ಸುಳ್ಳು ಸುದ್ದಿಗಳನ್ನು ತಡೆಯುವುದು ಅತಿಮುಖ್ಯ. ಪಿಡಿಒಗಳು ಏನು ಮಾಡಬಹುದು? 1. ಸುಳ್ಳು ಸುದ್ದಿಗಳನ್ನು ಗುರುತಿಸಿ. YouTube ನಲ್ಲಿ ತಮ್ಮ ಹೆಸರು ಬಳಸಿ ಅಥವಾ ತಮ್ಮ ಬಗ್ಗೆ ಸುಳ್ಳು ಸುದ್ದಿ ಹರಡುವ ಚಾನೆಲ್ಗಳನ್ನು ಗಮನಿಸಿ. 2. ಸಾಕ್ಷಿ ಸಂಗ್ರಹಿಸಿ. ಆ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಿದ ಸುಳ್ಳು ಸುದ್ದಿಗಳ ಲಿಂಕ್ ಮತ್ತು ಸ್ಕ್ರೀನ್ಶಾಟ್ಗಳನ್ನು ಸಂಗ್ರಹಿಸಿ. 3. ದೂರು ನೀಡಿ. ಸಂಗ್ರಹಿಸಿದ ಸಾಕ್ಷಿಯೊಂದಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಥವಾ ರಾಜ್ಯ ಪಿಡಿಒ ಗ್ರೂಪ್ಗೆ ದೂರು ನೀಡಿ. 4. ಯೂಟ್ಯೂಬ್ಗೆ ವರದಿ ಮಾಡಿ. ಆ ಚಾನೆಲ್ಗಳನ್ನು ಯೂಟ್ಯೂಬ್ಗೆ ವರದಿ ಮಾಡಿ ಅವುಗಳನ್ನು ಬ್ಲಾಕ್ ಮಾಡಲು ಕೋರಿಕೆ ಸಲ್ಲಿಸಿ.